ನಮಸ್ಕಾರ ಸ್ನೇಹಿತರೆ, ಅಕ್ಟೋಬರ್ 2ನೇ ತಾರೀಕು ಮಹಾಲಯ ಅಮಾವಾಸ್ಯೆ ಪಿತೃಪಕ್ಷದ ಅಮಾವಾಸ್ಯೆ ಅಂತಲೇ ಹೇಳ್ತಾರೆ. ಈ ಒಂದು ಅಮಾವಾಸ್ಯೆ ದಿವಸ ಸೂರ್ಯಗ್ರಹಣ ಇದೆ. ಕಳೆದ ಹುಣ್ಣಿಮೆ ಅಂದರೆ ಅನಂತನ ಹುಣ್ಣಿಮೆ ದಿವಸ ಚಂದ್ರಗ್ರಹಣ ಇತ್ತು. ಆ ಗ್ರಹಣವು ಸಹ ಭಾರತದಲ್ಲಿ ಗೋಚರಿಸಲಿಲ್ಲ. ಹಾಗೆಯೇ ಈ ಗ್ರಹಣವು ಸಹ ನಮ್ಮ ದೇಶದಲ್ಲಿ ಗೋಚರಿಸುತ್ತಿಲ್ಲ. ಹಾಗಾಗಿ ಇದರ ಆಚರಣೆ ನಾವು ಮಾಡುವ ಹಾಗಿಲ್ಲ ಅಂತ ಜ್ಯೋತಿಷ್ಯರು ಹೇಳ್ತಾರೆ. ಆದರೂ ಕೆಲವೊಂದು ರಾಶಿ ನಕ್ಷತ್ರಗಳ ಮೇಲೆ ಇದರ ಪ್ರಭಾವ ಇದ್ದೇ ಇರುತ್ತದೆ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಈ ಗ್ರಹಣ ಸರ್ವಪಿತೃ ಅಮಾವಾಸ್ಯೆ ಎಂದು ಬಂದಿರುವುದರಿಂದ ಅಮಾವಾಸ್ಯೆ ದಿನ ಕೆಲವೊಬ್ಬರು ಪಿತೃಪಕ್ಷದ ಆಚರಣೆ ಮಾಡ್ತಾರೆ, ಅದನ್ನು ಮಾಡ್ಬೋದು ಅಂತ ಹೇಳ್ತಾರೆ. ಯಾಕಂತಂದರೆ ಇದು ಅಂದರೆ ಈ ಸೂರ್ಯಗ್ರಹಣ ಪ್ರಾರಂಭ ಆಗ್ತಿರೋದು 2ನೇ ತಾರೀಕು ರಾತ್ರಿ 9 ಗಂಟೆ 13 ನಿಮಿಷಕ್ಕೆ ಪ್ರಾರಂಭವಾಗಿ ಅಕ್ಟೋಬರ್ 3ನೇ ತಾರೀಕು ಗುರುವಾರ ಬೆಳಗ್ಗೆ 3 ಗಂಟೆ 17 ನಿಮಿಷಕ್ಕೆ ಈ ಗ್ರಹಣ ಮುಕ್ತಾಯವಾಗುತ್ತದೆ. ಅಷ್ಟೇ ಅಲ್ಲದೆ ಈ ಗ್ರಹಣವು ನಮ್ಮ ದೇಶದಲ್ಲಿ ಕಾಣಿಸದೇ ಇರುವುದರಿಂದ ಇದರ ಒಂದು ಸೂತಕದ ಛಾಯೆ ನಮಗೆ ಇರುವುದಿಲ್ಲ. ಹಾಗಾಗಿ ಯಾರೆಲ್ಲ ಈ ಗ್ರಹಣ ಮುಗಿದ ನಂತರ ನಮಗೆ ನವರಾತ್ರಿ ಪ್ರಾರಂಭವಾಗುತ್ತದೆ. ಹಾಗಾಗಿ ಈ ಗ್ರಹಣ ಮುಗಿದ ನಂತರ ನವರಾತ್ರಿ ಹಬ್ಬಕ್ಕೆ ತಯಾರಿಯನ್ನು ನಾವು ಮಾಡಿಕೊಳ್ಬೋದು ಸ್ನೇಹಿತರೆ. ಸೊ ಇವತ್ತಿನ ಈ ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್, ಕಮೆಂಟ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಕೆಲವೊಂದಿಷ್ಟು ನಿರ್ದಿಷ್ಟ ಪ್ರದೇಶಗಳಲ್ಲಿ ಮಾತ್ರ ಈ ಗ್ರಹಣ ಗೋಚರಿಸುತ್ತಿದೆ. ಹಾಗಾಗಿ ಕೆಲವೊಂದಿಷ್ಟು ರಾಶಿ ನಕ್ಷತ್ರದವರಿಗೆ ಇದರ ಪ್ರಭಾವ ಬರುತ್ತದೆ ಅಂತ ಜ್ಯೋತಿಷ್ಯರು ಹೇಳ್ತಾರೆ. ಆದರೆ ನಮ್ಮ ದೇಶದಲ್ಲಿ ಇರುವಂಥ ಜನರಿಗೆ ಈ ಒಂದು ನಮ್ಮ ದೇಶದಲ್ಲೇ ಈ ಗ್ರಹಣ ಗೋಚರಿಸದೇ ಇರುವುದರಿಂದ ಈ ಗ್ರಹಣದ ಯಾವುದೇ ರೀತಿಯ ಪರಿಣಾಮಗಳು ನಮ್ಮ ದೇಶದಲ್ಲಿ ವಾಸಿಸುವಂಥ ಜನರಿಗೆ ಬೀರುವುದಿಲ್ಲ ಅಂತಲೂ ಸಹ ಹೇಳ್ತಾರೆ. ಹಾಗಾಗಿ ಈ ಗ್ರಹಣದ ಬಗ್ಗೆ ಆತಂಕಗಳು ಬೇಡ ಸ್ನೇಹಿತರೆ. ಅಷ್ಟೇ ಅಲ್ಲದೆ ಈ ಗ್ರಹಣದಲ್ಲಿ ದಿನದಂದು ಅಂದರೆ ಅಮಾವಾಸ್ಯೆ ಇರುತ್ತೆ, ಅವತ್ತು ಪಿತೃಪಕ್ಷವನ್ನು ಆಚರಣೆ ಮಾಡ್ತಾರೆ. ಆತಂಕ ಇಲ್ಲದೆ ಈ ಗ್ರಹಣದ ದಿನದಂದು ಪಿತೃಪಕ್ಷವನ್ನು ಆಚರಣೆ ಮಾಡ್ಬೋದು. ಕೆಲವೊಂದಿಷ್ಟು ಜನ ಮಧ್ಯಾಹ್ನ ಅಭಿಜಿನ್ ಲಗ್ನದಲ್ಲಿ ಪಿತೃಪಕ್ಷವನ್ನು ಆಚರಣೆ ಮಾಡಿದರೆ, ಕೆಲವೊಂದಿಷ್ಟು ಜನರ ಪದ್ಧತಿಯಂತೆ ಸಾಯಂಕಾಲ ಮಾಡ್ತಾರೆ. ಹಾಗಾಗಿ ರಾತ್ರಿ ಯಾರೂ ಆಚರಣೆ ಮಾಡೋದಿಲ್ಲ. ಹಾಗಾಗಿ ಇದು ರಾತ್ರಿ 9 ಗಂಟೆ 13 ನಿಮಿಷಕ್ಕೆ ಪ್ರಾರಂಭವಾಗುತ್ತದೆ. ಹಾಗಾಗಿ ಅಮಾವಾಸ್ಯೆ ದಿನ ಪಿತೃಪಕ್ಷವನ್ನು ನಿರ್ಗಳವಾಗಿ ಅಂದರೆ ಯಾವುದೇ ರೀತಿಯ ಭಯ ಭಕ್ತಿ ಇಲ್ಲದೆ ಆರಾಮಾಗಿ ಆಚರಣೆ ಮಾಡ್ಬೋದು. ಯಾಕಂತಂದರೆ ಗ್ರಹಣ ಇದೆ, ನಾವು ಆಚರಣೆ ಮಾಡಬೇಕಾ ಬೇಡವಾ ಅನ್ನೋ ಸಂದೇಹ ಬೇಡವೇ ಬೇಡ ಸ್ನೇಹಿತರೆ. ಯಾರೆಲ್ಲ ಅವತ್ತು ಆಚರಣೆ ಮಾಡ್ತೀರೋ ಅವತ್ತು ಆರಾಮಾಗಿ ನಿಮ್ಮ ಮನೆಯ ಪದ್ಧತಿಯಂತೆ ಅದನ್ನು ಮುಂದುವರಿಸ್ಕೊಂಡು ಹೋಗ್ಬೋದು ಸ್ನೇಹಿತರೆ. ಈ ಒಂದು ಪುಟ್ಟ ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ದರೆ ವಿಡಿಯೋಗೊಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಸ್ನೇಹಿತರೆ. ಮತ್ತೊಂದು ವಿಡಿಯೋಂದಿಗೆ ಮತ್ತೆ ಸಿಗೋಣ.